ಮಕ್ಕಳು ಹಸಿವು ಕೇಳಿಲ್ಲ. ಅಮ್ಮ ಒಂದೇ ಒಂದು ತುತ್ತು ಒಂದೇ ರೊಟ್ಟಿ ಕೊಡಮ್ಮ ಅಂತ ಸಣ್ಣ ಮಗ ಮ್ಯಾಲ ಮೆಟಗಾಟಿ ಹತ್ತಬೇಕು ಅನ್ನೋದಾಗ ಮ್ಯಾಗಿಂದ ಜಾಡಿಸಿ ಬಂದ ಹುಡುಗನ ಎದಿಗೆ ಓದ್ಬಿಟ್ಟು ಹುಡುಗ ಕಮಲ್ ಅಂತ ಬಿದ್ದು ಬಿಡ್ತು. ಆಮೇಲೆ ಹುಡುಗನ ತಲೆ ಹೊಡಿತು, ರಕ್ತ ನೋಡ್ತಾಳೆ. ಬರ್ರಿ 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 ಮಕ್ಕಳೇ, ಬನ್ನಿ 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 ಅಂತ ಕರ್ಕೊಂತಾಳೆ. ಮಗನ ಹಣೆ ರಕ್ತ ನೋಡಿದ್ಲು, ಹಿಂಗೆ ಅವಸ್ಥೆ ರಕ್ತ ಒರೆಸ್ತಾಳೆ. ಒರೆಸಿ ಹೇಳ್ತಾಳೆ, ಗಂಡ ಹೇಳಿದ್ದಲ್ಲ ಮಾತು ಏನು? ಅಣ್ಣ ನಿನ್ನವನಾದರೂ ಅತ್ತಿಗೆ ನಿನ್ನವಳೇನೆ. ನೆನಪಿಗೆ ಬಂತು ಮಾತು, ಮರೆಯದ ಸಾಲಲ್ಲ. ಬೇಡಪ್ಪ, ಜಗತ್ತೊಳಗೆ ಎಲ್ಲರೂ ಬೇಡ ಆದ್ರೂ ಒಬ್ರು ಬೇಡ ಅನ್ನೋದಿಲ್ಲ. ಮಗ ಮಕ್ಕಳೇ ಬನ್ನಿ ಅಂತ ಅಲ್ಲೇ ಮನೆ ಹಿಂದೆ ಹೋದ್ಲು. ಹಳಿ ಮನೆ, ಮನೆ ಹಿಂದೆ ಹೋಗಿ ನೋಡ್ತಾಳೆ, ದೊಡ್ಡದಾಗಿರ್ತಕ್ಕಂಥ ಬಾವಿ. ಮಕ್ಕಳು ಹೇಳ್ತಾಳೆ, ಮಕ್ಕಳೇ ಜಗತ್ತೊಳಗೆ ಯಾರು ಬೇಡ ಅಂದ್ರು ಈ ಗಂಗವ್ವ ಯಾರು ಬೇಡ ಅನ್ನಲ್ಲ, ಯಾರನ್ನೂ ಬೇಡ ಅನ್ನಲ್ಲಪ್ಪ, ಬನ್ನಿ ಅಂತ ತಿಳ್ಕೊಂಡು ಆ ಒಂದನೇ ಮಗುವಿನ ಬಾವೆ ಒಳಗ ಹರ ಹರ ಶಿವಾಯ ನಮಃ ಅಂತ ಒಂದು ಮಗನ ಹಾಕ್ಬಿಟ್ಲು ಬಾವೆ. 1 2 3 4 5 6 ಮಕ್ಕಳು ಹಾಕ್ಬಿಟ್ಲು. ಏಳನೇ ಮಗನ ಎಳ್ಯಾಕ ಹೋದ ಬರ್ಲಿಲ್ಲ ಹುಡುಗ. ಯಾಕೆ ಬರ್ಲಿಲ್ಲ? ಅವರಪ್ಪ ಹಾದ್ಯಾಗ ಅದನಲ್ಲ, ನೆನಪ ಅಪ್ಪನ ಹಾದ್ಯಾಗ. ಅಮ್ಮ ನಾನ್ ಬಾವಿಯಲ್ಲಿ ಬಿಟ್ಬಿಟ್ರೆ ನಮ್ಮ ಅಪ್ಪನಿಗೆ ಹೇಳೋರು ಯಾರು? ನಾವೆಲ್ಲ ಸತ್ಯವಂತ. ಹಾ ಅಮ್ಮ ಬೇಡ, ನಾನು ಬಾವಿಯಲ್ಲಿ ಬೀಳಲ್ಲ ಅಂದಾಗ, ಇಲ್ಲ ಮಗ ನಿಮ್ಮನ್ನ ಬಿಟ್ಟು ನಾನು ಬೀಳಲಿಲ್ಲ, ನಾನು ಬೀಳ್ತೇನೆ ಬಾ ಅಂತ ತಿಳ್ಕೊಂಡು ಎಳೆದು ಆ ಮಗನನ್ನು ಕೂಡ ಎಳೆದು ಬಾವಿಯಲ್ಲಿ ಶಿವಾಯ ಮತ್ತು ಹಾಕ್ಬಿಟ್ಲು. ಏಳು ಮಕ್ಕಳು ಹೋದು, ಸೊಂಟಕ್ಕೆ ಕಟ್ಟಿದ್ಲು. ಹೇಳ್ತಾಳೆ, ಹೇ ಪರಮಾತ್ಮ ಜಗದೊಡೆಯ ಈಶಾ, ಇನ್ನ ಮೇಲೆ ನನಗೆ ಬಂದಿರತಕ್ಕಂಥ ಪರಿಸ್ಥಿತಿ ಜಗತ್ತಿನೊಳಗಿನ್ನ ಯಾವ ನಾರಿಯರಿಗೂ ಬರಬಾರದು ಪರಮಾತ್ಮ ಅಂತ ಹರ ಹರ ಮಹಾದೇವನ್ ತಾನು ಜಿಗಿದು ಬಿಟ್ಬಿಟ್ಲು. ಯಾವಾಗ ಜಿಗಿದ್ಲು, ಈ ಕಡೆಯಿಂದ ಅಣ್ಣ ಹುಡುಕೋತ ಬರ್ತಾನೆ. ಮಗನ ಪಟ್ಟಾಭಿಷೇಕ ಮಾಡಿಸ್ಬೇಕಂತ ಯುದ್ಧ ಮುಗಿಸ್ಕೊಂಡು ಬರ್ತಾನೆ. ಬರುವಾಗ ಹಾದಿಯಲ್ಲಿ ಗಂಡ ಕೂತಾನೆ, ಅಲ್ಲೇ ಅದ ನಾವು. ಗಂಡ ಮನೆಗೆ ಓಡಿ ಬಂದ, ನನ್ನ ತಂಗಿ ಎಲ್ಲಿ, ನನ್ನ ತಂಗಿ ಎಲ್ಲಿ ಅಂತ ಅಜ್ಜ ಬಾಗಲ್ದಾಗ ಹುಡುಗರನ್ನ ಕೇಳಿದ. ಏ ನನ್ನ ತಂಗಿ ಎಲ್ರೋ? ಸ್ವಾಮಿ ಈ ಮನೆ ಹಿಂದ್ಗಡೆ ಹೋದ್ರು. ಮನೆ ಹಿಂದ್ಗಡೆ ಹೋದ್ರು? ಎಲ್ಲರೂ ಎಲ್ಲರೂ ಹೋದ್ರು ಸ್ವಾಮಿ. ಹೋಗಿ ನೋಡ್ತಾನೆ, ಬಾಯಿ ಒಳಗೆ ಏಳು ಮಕ್ಕಳು ತೇಲಾಡಕತ್ತಾವ, ಅಕ್ಕಿ ತೇಲಾಡಕತ್ತಾಳ. ಹೆಂಗಾಗಿರ್ಬಾರ್ದು ಅವನಿಗೆ, ಹೆಂಗ ಆಗಿರ್ಬಾರ್ದು? ಬಹಳ ದುಃಖ ಆಯ್ತು, ಅಳ್ತಾನೆ, ತಂಗಿ ಮಕ್ಕಳೇ ಅಂತ ಅಳ್ತಾನೆ. ಎಲ್ಲರನ್ನು ತನ್ನ ದುಬ್ಬದಲ್ಲಿರ್ತಕ್ಕಂಥ ಬೆನ್ನಲ್ಲಿರ್ತಕ್ಕಂಥ ಉತ್ತರಿಯಿಂದ ತಕೊಂಡು ಮ್ಯಾಲ ಮಕ್ಕಳೆಲ್ಲ ಹಾಕ್ತಾನೆ. ಅಮ್ಮ 8 1 ಹೊರೆಯಷ್ಟು ಬಂಗಾರ ಕೊಟ್ಟಾಗ ನಿನಗಿಂತ ಪರಿಸ್ಥಿತಿ ಬರ್ತದೆ ಅಂತ ಒಂದು ಮಾತು ನನಗೆ ಹೇಳಿದ್ರಮ್ಮ, ಏನೆಲ್ಲ ಮಾಡ್ತಾ ಇದ್ದೀಯಮ್ಮ, ಯಾಕಿಂತ ಕಷ್ಟಪಟ್ಟೆ ಅಂತ ಜೋರಾಗಿ ಅಳ್ತಾನೆ. ಹತ್ತು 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 ಹೇಳ್ತಾನೆ, ನನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡ್ಬೇಕು, ಪಟ್ಟಾಭಿಷೇಕ ಮಾಡ್ಬೇಕಂತ ತಿಳ್ಕೊಂಡು ಒಳಗಡೆ ಹೋಗ್ತಾನೆ. ಹೆಂಡತಿನ ಕೇಳ್ತಾನೆ, ನನ್ನ ತಂಗಿ ಎಲ್ಲಿ, ತಂಗಿ ಮಕ್ಕಳ ಎಲ್ಲಿ? ಸ್ವಾಮಿ ನಿಮ್ಮ ತಂಗಿ ಎಂಥವ್ರಿ, ನಿನ್ನ ಮನೆಗೆ ಬಂದಾಳೆ, ನಾವ್ ಎಷ್ಟು ಬಂಗಾರ ಕೊಟ್ಟರು ಕೊಟ್ಟಿಲ್ಲ ಅಂತ ತೆಜರಿವಾಗಿರ್ತಕ್ಕಂಥ ಆ ಪೆಟ್ಟಿಗೆಲಿರ್ತಕ್ಕಂಥ ಬಂಗಾರ ಎಲ್ಲ ತಗೊಂಡು ಹೋಗ್ಬಿಟ್ಟಿಡ್ರಿ ಅಂದ್ಬಿಟ್ಟ. ಸರ್ದತೆ ಜಗ್ಗಿ ಕೊಟ್ಟ. ಏನಂದೆ? ನಾವ್ ಯಾರ ಮಕ್ಕಳು? ಪರಮಾತ್ಮನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು. ತುಡುಗು ಮಾಡ್ತೀವ, ಕಳುವು ಮಾಡ್ತೀವ? ಸಾಧ್ಯವೇ ಇಲ್ಲ. ಎಲ್ಲಿ ನನ್ನ ತಂಗಿ ಅಂತ ಕೇಳಿದ. ಗೊತ್ತಿತ್ತು ಅಂಜಿಲ್ಲ. ಆಳುಗಳಿಗೆ ಹೇಳಿದ್ಲು, ಎಲ್ಲೋ ಬನ್ನಿ ಇಲ್ಲಿ ಎಲ್ಲರೂ ಮಂತ್ರಿಗಳ ಬನ್ನಿ, ಇವಳೇನದ ನನ್ನ ಹೆಂಡತಿ, ಇವಳನ್ನ ಅಲ್ಲಲ್ಲೇ ಮೂಲೆ ಮೂಲೆಗೆ ಊರಾಗ ಪ್ರದಕ್ಷಿಣೆ ಮಾಡ್ರಿ, ಅಲ್ಲಲ್ಲೇ ಮೂಲೆ ಮೂಲೆಗೆ ನಾಲ್ಕು ನಾಲ್ಕು ಚಾಟಿ ಎಟ್ಟಿಂದ ಹಾಕ್ರಿ, ತಂಡ ಕುಡಿಯುವ ಒಗೆದು ಬಿಡ್ರಿ ನಂದು ಬಿಟ್ಟು ಆಜ್ಞೆ ಮಾಡಿಬಿಟ್ಟ. ಸ್ವಾಮಿ ಅದ್ಯಾಕ್ರಿ ಅದ್ಯಾಕ್ರಿ ಆಜ್ಞೆ, ಯಾಕಂದ್ರೆ ಅಷ್ಟು ಮಾಡ್ರಿಂದ ಅಷ್ಟು ಮಾಡಿಸಿಬಿಟ್ರು. ನೋಡ್ರಿ ಹೆಂಗದ. ಇಲ್ಲಿ ಬಂದ ಮನೆಗೆ ಬಂದ ಮಗನ ಪಟ್ಟಾಭಿಷೇಕ ಮಾಡ್ತಾ ಅಂತಾನ. ಆ ಕಡೆಯಿಂದ ಕುದುರೆ ಏರ್ಕೊಂಡು ಬರ್ತಾರೆ. ಬರುವಾಗ ಹಾದ್ಯಾಗ ಕೈ ಮಾಡಿದಿವ. ಯಾರು? ಅಕ್ಕಿ ಗಂಡ. ಅಪ್ಪ ಎಲ್ಲಿ ಬಂದ್ರು? ನಾವೆಲ್ಲ ಮಧುರಾ ನಗರಕ್ಕೆ. ಹಾ, ನಾನು ಹೋಗ್ಬೇಕಲ್ಲೇ, ನಾನು ಹೋಗ್ಬೇಕು. ನಾನು ಹೆಂಡತಿ ಮಕ್ಕಳು ಹೋಗಿದ್ದಾರೆ, ಬಹಳ ದಿವಸ ಆಯ್ತು, ನಾನು ಅಲ್ಲಿಗೆ ಹೋಗ್ಬೇಕಪ್ಪ, ನನಗೆ ಕರ್ಕೊಂಡು ಹೋದ್ರು. ಏ ನಮ್ಗೆ ಸಮಯ ಆಗದ, ಏ ನಡ್ರಿಪ್ಪ. ಒಬ್ಬ ವಂಡ, ಏ ಕರ್ಕೊಂಡು ಹೋದ್ರು ಪಾಪ, ಕಣ್ಣು ಕಾಣೋದಿಲ್ಲ, ಮುದುಕ ಗಡ್ಡ ಬಿಟ್ಟಾನೆ, ಯಾವ ಅನಾಥ ಕಾಂದ್ರೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಬಂದ ಬಾಗಲ್ನಲ್ಲಿ ನಿಂದಿಸಿದ್ರೆ, ಅರಮನೆಯಲ್ಲಿ ನಿಂದಿಸಿದ್ರೆ ಭಾವ ಎದುರಿಗೆ ಬಂದ. ನೋಡ್ತಾನೆ ಅವ್ರ ಅಳಿಯ, ಭಾವ ನಮಸ್ಕಾರ. ನಮಸ್ಕಾರ ಯಪ್ಪ, ನನಗೆ ಬೇಡ, ನನ್ನ ತಂಗಿ, ನಿನ್ನ ತಂಗಿ ಎಲ್ದಾಳ, ಮಕ್ಕಳು ಎಲ್ದಾವ, ನನ್ನ ಬಿಟ್ಟು ಬಹಳ ದಿವಸ ಆಯ್ತಂತಾನೆ. ಮಾವ, ನಿನ್ನ ತಂಗಿ ಮಕ್ಕಳು ಮರ್ಯಾದೆ ಸಾಲಾದ ಹಿಂದ್ಗಡೆ ಪ್ರಾಣ ಕಳ್ಕೊಂಡ್ಬಿಟ್ರು. ತೋರಿಸ್ತಾನೆ ಹೋಗಿ ಅವರೆಲ್ಲ ನೋಡ್ತಾನೆ. ಶಿವ ಶಿವನೇ ಪರಮಾತ್ಮ, ಎಂಥ ಗತಿ ಬಂತು ನನಗೆ, ಈ ಸುದ್ದಿ ಯಾರು ಮುಟ್ಟಿಸ್ಲಿಲ್ಲ ಅಂತ ತಿಳ್ಕೊಂಡು ಅಳ್ತಾನೆ. ಅಲ್ಲೇ ಪಕ್ಕದಲ್ಲಿ ಅಳಿಯ ಹಿಂಗೆ ಕೈ ಮುಚ್ಚಿಕೊಂಡು ಅಳುತ್ತಿದ್ದ. ಅವನ ನಡದಾಗಿನ ಕಡ್ಡಗ ತಗೊಂಡ ಗಂಡ, ನಲತಂಗನ ಗಂಡ, ತನ್ನ ಕುತ್ತಿಗೆಗೆ ತಾನ ಹರಹರ ಮಹಾದೇವ ಅಂತ ಹಾಕೊಂಡು ಹೆರಿಸ್ಕೊಂಡ್ಬಿಟ್ಟ. ಎಷ್ಟು ಮಂದಿ ಹೋದ್ರು? 7 ಮಂದಿ, ಆಕೆ ಒಬ್ಬಾಕೆ 8 ಮಂದಿ, 9 ಮಂದಿ ಹೋಯ್ತು. ಭಾವ, ಇಷ್ಟು ಬೇಗ ನೀನು ಹೋದೆಯ? ನೀನು ಹೋಗ್ತೀಯ ಅಂತ ನಾನು ತಿಳ್ಕೊಂಡಿದ್ದಿಲ್ಲ, ನಾನು ಬೇರೆ ಮಾಡಿದ್ದೆ ಉಪಾಯ, ಹೋದಿಯ ಮಾವ ಅಂತ ತಿಳ್ಕೊಂಡು ಮಗನಿಗೆ ಪಟ್ಟಾಭಿಷೇಕ ಮಾಡಿದ. ತಂಗಿಯ ಮಕ್ಕಳ ಹತ್ತಿರ ಬಂದ, ನೋಡಿದ, ಎಲ್ಲ ರಾಜ ಪೋಷಾಕವನ್ನು ಕಳಿದ. ತಂಗಿ ನನ್ನ ತಂಗರಾಣಿ, ನನ್ನ ತಕ್ಕ ನೀನು ಇದ್ದೆ, ನಿನ್ನ ತಕ್ಕ ನಾನು ಇದ್ದೆ, ಪರಮೇಶ್ವರ ಕೃಪೆ ಆದ್ರೂ ಕೂಡ ಪರಮಾತ್ಮನ ನೋಡ್ಲಿಲ್ಲಲ್ಲ, ಯಾಕಿಂತ ದುರ್ಗತಿ ಬಂತು ತಂಗಿ ಅಂತ ತಿಳ್ಕೊಂಡು ಅವನು ಹರ ಹರ ಮಹಾದೇವ ತನ್ನ ಸೊಂಟಾನ ಕಡಗ ತಕೊಂಡು ಚರಾಚರದ ಗೋಣಿಗೆ ಹೆರ್ಚ್ಕೊಂಡು ಬಿಟ್ಟು ಅವನು ನಳರಾಜ. ಎಷ್ಟು ಮಂದಿ ಹೋದ್ರು? 10 ಮಂದಿ ಹೋದ್ರು. ಸುದ್ದಿ ಯಾರಿಗೆ ಮುಡಿತಿದ್ರು? ಕೈಲಾಸಕ್ಕೆ ಹೋದ್ರು. ಪಾರ್ವತಿ ಅಂತಾಳೆ, ಸ್ವಾಮಿ ನನ್ನ ಮಗಳಾಗಿರ್ತಕ್ಕಂಥ ನನ್ನ ತಂಗ ರಾಣಿಯನ್ನು ಬದುಕಿಸು. ಹಾ, ಬದುಕಿಸ್ತಿದ್ದೆ ಬದುಕಿಸ್ತಿದ್ದೆ. ನಾಟಕ ಬೇಕು ಜಗತ್ತಿಗೆ, ಒಂದು ನಾಟಕ ಪಾಠ ಆಗ್ಬೇಕು. ಏನಂತ? ಜಗತ್ತಿನಲ್ಲಿ ನಾನು ಅಂತಕ್ಕಂಥ ಅಹಂಕಾರ ಹೆಣ್ಣಿಗೆ ಎಷ್ಟು ಕೆಟ್ಟದ್ದು, ಒಂದು ಸೂಕ್ಷ್ಮ ಅಹಂಕಾರ ಕಣ್ಣಿಗೆ ಕಾಣುವುದಿಲ್ಲ, ಬಂದ್ರೆ ಎಷ್ಟು ಕೆಟ್ಟದ್ದು ತಿಳಿಸಬೇಕಾಗಿದೆ. ಜಗತ್ತಿಗೆ ಒಂದು ಪಾಠ ಆಗ್ಬೇಕಾಗಿದೆ. ನನ್ನ ಭಕ್ತರು ನಾನು ಪರೀಕ್ಷೆ ಮಾಡಲೇಬೇಕು. ಎಲ್ಲರೂ ಬಸವಣ್ಣವರು ಏನಂತ? ಹರತನ್ನ ಭಕ್ತರ ಅರೆದನುಡುವ ನಾನು ಹೇಳಿ, ಅರೆದೆನ್ನೋಡುವ ಸುವರ್ಣದಂತೆ ಹಂಗ ಪರೀಕ್ಷೆ ಮಾಡಿದ. ಸ್ವಾಮಿ ಹಾಗೆ ಮಾಡಬೇಡಿ, ಬೇಗ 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 ಎಬ್ಬಿಸಿ ಅಂತಂದಾಗ ಅಲ್ಲೇ ನಂದೀಶ್ವರನ್ನ ಕರೆದ. ಬಾರೋ ನಂದಿ. ಏನ್ ಸ್ವಾಮಿ? ಅಲ್ಲಿ ಭೂಲೋಕದಲ್ಲಿ ಸುಡಗಾಡದಲ್ಲಿ ಯಾವ ಗುಡ್ಡೆ ಓಂ ನಮ ಶಿವಾಯ ಅಂತದಲ್ಲ ಬೂದಿಯ ಗುಡ್ಡೆ, ಅದನ್ನ ತಗೊಂಡು ಬಾರೋ ಬೂದಿ ಅಂತಂದ ಬಸವಣ್ಣ. ಪರಮಾತ್ಮ ಅವಂತಾನು ಶಿವ ಶಿವ ಇದ್ದಾಗ ಅಂದಾಗ ನಾಚಿಕೆ ಪಡ್ತಾರೋ, ಇದ್ದಾಗ ಹೇಗ್ ಕಾಣ್ತೈತಿ, ಇನ್ನು ಸತ್ತಾರು ಬೂದಿ ಅಂತೈತೆ ಶಿವ ಶಿವ ಅಂದವ. ಹೋಗೋ ಅಂದ ಪರಮಾತ್ಮ. ಧರೆಗೆ ಬಂದ, ಆ ಬೂದಿಯ ಗುಡ್ಡೆಯಲ್ಲಿ ಹೋಗಿ ಬಂದು ಕಿವಿ ಹಚ್ತಾನೆ, ನನ್ನ ಮನೆ ನನ್ನ ಮನೆ ನನ್ನ ಮನೆ ಅಂತಿರ್ತತೆ ಅದಕ್ಕೆ ಬೂದಿ ಗುಡ್ಡೆ, ಅದಕ್ಕೆ ಮನಿ ಭ್ರಾಂತಿ ಇರ್ತೈತಿ. ಮತ್ತೊಂದು ಹಚ್ಚಿದ, ಕೀಲಿಕೈ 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 ಅಂತ ಇತ್ತದ ಅದು ಅಂದವ. ಮತ್ತೊಂದಕ್ಕೆ ಹೋಗಿ ಹಚ್ಚಿದ, ಕುಂಬಳಕಾಯಿ ಕುಂಬಳಕಾಯಿ ಕುಂಬಳಕಾಯಿ. ಏನಿದು ಪರಮಾತ್ಮ ಏನು ವಿಚಿತ್ರ ಕಳಿಸಿದ ನನ್ನಿಗೆ ಅಂತಂದ. ಮುಂದೆ ಹೋಗಿ ಚೆಕ್ ಮಾಡ್ತಾನೆ, ಆ ಮಕ್ಕಳಿದ್ದಿಲ್ಲ ಆ ಬೂದಿ ಗುಡ್ಡಿಗೆ ಹಚ್ಚಿದ್ರೆ ಓಂ ನಮ ಶಿವಾಯ, ಇಡೀ ಬೂದಿಲ್ಲ ಓಂ ನಮ ಶಿವಾಯ ಕುಣದಾಡಕತ್ತಿದ. ಎನಗೇಕೆ ವೈಕುಂಠ ಎನಗೇಕೆ ಕೈಲಾಸ ಇರುವೇ ಸಾಲದೆ, ಬೇಡ ಕೈಲಾಸಕ್ಕೆ ಹೋಗೋದು, ಇಂಥ ಬೂದಿ ಗುಡ್ಡೆ ಓಂ ನಮ ಶಿವಾಯ ಅಂತಂದ್ರ ಕೈಲಾಸದೊಳಗೆ ಏನದ ಅಂತ ನಂದೀಶ್ವರ ಕುಣ್ಯಾಕ ಹತ್ತಿಬಿಟ್ಟ ಮೈ ಮರೆತ. ಪಾರ್ವತಿ ಪರಮೇಶ್ವರ ನಂದೀಶ ಅಲ್ಲಿಗೆ ಬಂದ್ಬಿಟ್ರು ಆಕಾಶ ಮಾರ್ಗವಾಗಿ. ಏ ನಂದಿ ಹೇಳ ಮೇಲೆ. ಪಾರ್ವತಿ ಅಂತಾಳೆ, ತಥಾಸ್ತು ಮಾಡಿ ಸ್ವಾಮಿ, ತಥಾಸ್ತು ಅಂದ್ರು. ಎದ್ರು. ಯಾರೆದ್ರು? ಮೊದಲಿಗೆ ಯಾರೆದ್ರು? ನಲತಂಗ ರಾಣಿ ಎದ್ಲು. ಅಮ್ಮ ಯಾಕಮ್ಮ ಇಂಥ ಮಹಿಮೆ ನಿನಗೆ ಯಾಕೆ ಬಂತು ಅಂತ ಕೇಳಿದ್ರು. ಸ್ವಾಮಿ ಏನು ನಾ ತಪ್ಪು ಮಾಡಿಲ್ಲ ಅಂತಂದ್ರು. ಹಾ, ಏನ್ ಬೇಕು ವರವನ್ನ ಕೇಳಿಕು. ಏನಿಲ್ಲ ಸ್ವಾಮಿ, ನನ್ನ ಅತ್ತಿಗೆಯನ್ನು ಮೊದಲು ಎಬ್ಬಿಸುವಂತಂದ್ಲಕ್ಕೆ. ನೀವಾರು ಕೇಳಿರನ? ಹಾ ಅಲ್ವಾ, ಇಷ್ಟೆಲ್ಲ ನಿನಗೆ ಒದ್ದು ಬುದ್ಧಿ ಕಲಿಸಲಿಕ್ಕೆ ಅವಳೇ ಅವಳು ಎಬ್ಬಿಸು ಅಂತ ಹೇಳ್ತೀಯಲ್ಲ, ನೀನ್ ಎಂತವಳ? ಇಲ್ಲ ಸ್ವಾಮಿ, ಅವಳು ಒಂದು ವೇಳೆ ಒದಿರೇ ಹೋದ್ರೆ, ಅವಳು ಒಂದ್ ವೇಳೆ ನನಗೆ ಶಿಕ್ಷೆ ಕೊಡದೆ ಹೋದರೆ ನೀ ಯಾವಾಗ ಎದ್ದು ಬಂದ ದರ್ಶನ ಕೊಡ್ತಿದ್ದಿ ಪರಮಾತ್ಮ? ಅವಳೇ ನನಗೆ ಕಾರಣ, ಅವಳೇ ನನ್ನ ತಾಯಿ, ಮೊದಲು ಅವಳು ಎಬ್ಬಿಸು ಅಂತಂದ್ಲಿಕ್ಕೆ ತಥಾಸ್ತು ಅಂದ್ಬಿಟ್ಟ. ಭೂಮಿ ಒಡೆದು ಎರಡು ಆಕಾರ ಆಗಿ ಅಕ್ಕಿಯು ಬಂದ್ಬಿಟ್ಟು ಒಳ್ಳೆ ಗುಣವತಿಯಾಗಿ ಎಲ್ಲರೂ ನೀರು ಸಿಂಪಡಿಸಿದ್ರು. ಗಂಗೆಯನ್ನು ಬಿಟ್ಟ, ಎಲ್ಲರೂ ಎದ್ದು ಬಿಟ್ರು, 10 ಮಂದಿ ಎದ್ರು. ನಲ್ಲತಂಗ ನಿನಗೇನು ದೊಡ್ಡದಲ್ಲ, ಮಹಾರಾಣಿ ಹೌದು, ಆದರೆ ಹೆಣ್ಣು ಮಕ್ಕಳಿಗೆ ನಾನು ಅಂತಕ್ಕಂಥ ಅಹಂಕಾರ ಇರಬಾರ್ದು, ಮನುಷ್ಯನಿಗೆ ನಾನು ಅಂತಕ್ಕಂಥ ಅಹಂಕಾರ ಇರಬಾರ್ದು. ನಾನು ಅನ್ನೋ ಅಹಂಕಾರ ಅದು ಅಧೋಗತಿಗೆ ಹೋಗ್ತದೆ. ನಾನು ಅನ್ನೋಂಥ ಅಹಂಕಾರ ಜಗತ್ತಿಗೆ ಒಂದು ಪಾಠ ಆಗ್ಬೇಕು. ಆ ಪಾಠ ಆಗ್ಬೇಕಂತ ನಿನಗೊಂದು ಈಗ ಒಂದು ಆಟ ಮಾಡಿದೀವಿ, ನಿನ್ನ ಮೇಲೆ ಅಹಂಕಾರ ರಹಿತರಾಗಿರಬೇಕು. ತಿಳಿತಾ ಹೋಗ್, ನಿನ್ನ ಮಕ್ಕಳ, ನಿನ್ನ ಪತಿ, ನಿನ್ನ ಅಣ್ಣಂದಿರ ಸಮೇತವಾಗಿ ಸುಂದರವಾಗಿರ್ತಕ್ಕಂಥ ರಾಜ ವೈಭವದೊಂದಿಗೆ ಮೆರೆ, ಕಲ್ಯಾಣವಾಗಲಿ ಅಂತ ಮಂಗಳಮಸ್ತು ಅಂತ ಪರಮಾತ್ಮ ಆಶೀರ್ವಾದ ಮಾಡಿದಂಥವರಿಗೆ. ಬರೀ ಅಹಂಕಾರ ಬಂದದಕ್ಕಾಗಿ ಇಷ್ಟು ಕಠಿಣ ಆತ ಜೀವನ.